ಹಾಯ್ ಫ್ರೆಂಡ್ಸ್, ನಾನಿವತ್ತು ಟ್ರಾವೆಲ್ ಮಾಡ್ತಾ ಇದ್ದೀವಿ, ನಾನು ನನ್ನ ಹಸ್ಬೆಂಡು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ನನ್ನ ಹಸ್ಬೆಂಡ್ ಹೇಳ್ತಾರೆ ಇವತ್ತು ನಿಮಗೆ.
ಈಗ ಮಾನ್ಸೂನ್ ಸ್ಟಾರ್ಟ್ ಆಗಿ ಮಳೆ ಬೆಳೆ ಚೆನ್ನಾಗಿ ಆಗಿದೆ. ಮಡಿಕೇರಿ, ಚಿಕ್ಕಮಂಗ್ಳೂರಿಗೆ ತುಂಬ ಮಳೆ ಬಿದ್ದು ಕೆ ಆರ್ ಎಸ್ ಡ್ಯಾಮು ತೊಂಬತ್ತು ವರ್ಷದ ಹಿಂದೆ ತುಂಬಿತ್ತು ಜೂನಲ್ಲಿ. ಈ ಸಲ ಜೂನಲ್ಲಿ ತುಂಬಿದೆ. ಅದಕ್ಕೆ ಹೋಗ್ತಾ ಇದೀವಿ. ನೀರು ಬಿಟ್ಟವ್ರೆ, ಅದು ನೋಡೋಕ್ಕೆ ಹೋಗ್ತಾ ಇದೀವಿ. ಈಗ ಬ್ಲಫ್ ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೋಗ್ತಾ ಇದೀವಿ ನೋಡೋಕ್ಕೆ.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಸರ್ದಾರ್ ಪಟೇಲ್ ರಾಷ್ಟ್ರೀಯ ಏಕತಾ ಪ್ರಶಸ್ತಿಗೆ ನಾಮನಿರ್ದೇಶನಗಳನ್ನು ಹಾಗೂ ಶಿಫಾರಸುಗಳನ್ನು ಆಹ್ವಾನಿಸಿದೆ. ಗಮನಿಸಿ.
ನೋಡಿ ನೋಡಿ ಫ್ರೆಂಡ್ಸ್.
ಚೆನ್ನಾಗತ್ತಲ್ಲ ಈ ಥರದೇ ಹಾಕ್ಸಿ ಕಲ್ಕೊಂಬೋದೆ, ಹ್ಞೂ ಬಿಗಿ ಇರ್ತದೆ.
ಹ್ಞೂ.
ವಾವ್, ಎಷ್ಟು ಚೆನ್ನಾಗಿ ಕಾಣ್ತೈತೆ ರೀ. ಇಂಥ ರುದ್ರ ರಮಣೀಯ ದೃಶ್ಯ ನೋಡೋದಕ್ಕೆ ಕಣ್ ತುಂಬಿಸ್ಕೊಳಕ್ಕೆ ಒಂದು ಚಂದ. Wow, amazing. ರಮಣೀಯ ದೃಶ್ಯನ ನೋಡ್ಬೋದು. ಚೆನ್ನಾಗಿದೆ, ಇದು ಶಿವನ ಸಮುದ್ರದ gaganachukki jalapatha ನೋಡ್ಬೋದು. ಈ ರುದ್ರ ರಮಣೀಯ ದೃಶ್ಯನ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಅನ್ನೋದನ್ನ. ಈ ಪ್ರಕೃತಿ ಎಷ್ಟು ವಿಸ್ಮಯ ಅಲ್ವಾ? ಇದು ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅಂತ ಅನ್ಸ್ತಾ ಇದೆ. ಈ ಜಲಪಾತ ಶಿವನ ಸಮುದ್ರದಲ್ಲಿರೋ ಶಿಂಷಾದ gaganachukki jalapatha. ಅಲ್ಲಿ ಕಾಣಿಸ್ತಾ ಇರೋದು ವಿದ್ಯುತ್ ಘಟಕ ಫ್ರೆಂಡ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಾವಲಲ್ಲಿ ನೀರು ಹೋಗ್ತಾ ಇರೋದನ್ನ, ಜಲಪಾತದ ಕಡೆಯಿಂದ ವಿದ್ಯುತ್ ಘಟಕಕ್ಕೆ ಹೋಗ್ತಾ ಇರೋ ನೀರದು. ಈ ನೀರಿಂದಾನೇ ವಿದ್ಯುತ್ ತಯಾರು ಮಾಡೋದು. ಇಡೀ ಏಷ್ಯಾ ಖಂಡಕ್ಕೆ ಪ್ರಪ್ರಥಮ ಬಾರಿಗೆ ವಿದ್ಯುತ್ ತಯಾರು ಮಾಡಿದ್ದು ಇದೇ ಗಗನಚುಕ್ಕಿ ಜಲಪಾತದಿಂದ. ಗಗನಚುಕ್ಕಿ ಜಲಪಾತದ ನೀರಿಂದ ಕರೆಂಟ್ ಉತ್ಪಾದನೆ ಮಾಡಿ ಪೂರೈಕೆ ಮಾಡಿದ್ದು ಪ್ರಪ್ರಥಮ ಬಾರಿಗೆ ಬೆಂಗಳೂರಿಗೆ. ನೋಡ್ಬೋದು ಅಮೇಝಿಂಗ್ ದೃಶ್ಯನ ಈ ಮೂಲಕ ನಿಮಗೆ ನಾನು ತೋರಿಸ್ತಾ ಇದ್ದೀನಿ.
ರುದ್ರ ರಮಣೀಯ ದೃಶ್ಯನ ನೋಡಿ ಫ್ರೆಂಡ್ಸ್, ಎಷ್ಟು ನಮ್ ಪ್ರಕೃತಿ ಎಷ್ಟು ವಿಸ್ಮಯ, ಎಷ್ಟು ಅದ್ಭುತ ಅನ್ನೋದನ್ನ ನಾವು ವರ್ಣಿಸಕ್ಕೂ ಸಾಧ್ಯ ಇಲ್ಲ. ಅಷ್ಟು ವಿಸ್ಮಯವಾಗಿದೆ ನಮ್ ಪ್ರಕೃತಿ. ಈ ರುದ್ರ ರಮಣೀಯ ದೃಶ್ಯನ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಅನ್ನೋದನ್ನ. ಈ ಪ್ರಕೃತಿ ಎಷ್ಟು ವಿಸ್ಮಯ ಅಲ್ವಾ? ಇದು ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅಂತ ಅನಿಸ್ತಾ ಇದೆ.
ಪ್ರತಿ ವರ್ಷನೂ ಇಲ್ಲಿ ಜಲಪಾತೋತ್ಸವ ನಡೆಯುತ್ತೆ. ಇಲ್ಲಿ ಕೂತ್ಕೊಂಡು ಜಲಪಾತೋತ್ಸವ ವೀಕ್ಷಣೆ ಮಾಡೋದಕ್ಕೋಸ್ಕರ ಈ ಸ್ಟೆಪ್ಗಳನ್ನ ಮಾಡ್ತಿದ್ದಾರೆ.
ಗಗನಚುಕ್ಕಿ ನೋಡಾಯ್ತು, ಈಗ ಭರಚುಕ್ಕಿ ಕಡೆ ಹೊರಟಿದೀವಿ. ಬನ್ನಿ, ಭರಚುಕ್ಕಿ ಹೆಂಗೈತೆ ನೋಡೋಣ ಇವಾಗ.
ಗಗನಚುಕ್ಕಿಯ ಮೊದಲಿಗೆ ವಿದ್ಯುತ್ ಘಟಕ ನಿರ್ಮಿಸಿದ ಪ್ಲೇಸಿಗೆ ಹೋಗ್ತಾ ಇದೀವಿ ಈಗ. ಇದೇ ನೋಡ್ಬೋದು, ಕರ್ನಾಟಕ ಸರ್ಕಾರದಿಂದ ಆಗಿರೋ ಮೊದಲ ವಿದ್ಯುತ್ ಘಟಕ ಇದು. ಈ ವಿದ್ಯುತ್ ಘಟಕದೊಳಗಡೆ ಒಳಗಡೆ ಯಾರನ್ನೂ ಅಲೋ ಮಾಡಲ್ವಂತೆ, ಹಂಗಾಗಿ ಹೊರಗಡೆನೆ ನೋಡ್ಕೊಂಡ್ ಬಂದ್ವಿ ನಾವು. ವಿದ್ಯುತ್ ಘಟಕದ ಮುಂಭಾಗದ ದೃಶ್ಯ ನೋಡ್ಬೋದು, ಈ ಥರ ಇತ್ತು. ಇಲ್ಲಿಂದ ಭರಚುಕ್ಕಿ ಕಡೆ ಹೊರಟಿದೀವಿ ಈಗ. ಇಲ್ಲಿ ಕಾವೇರಿ ನದಿ ನೀರು ನೋಡ್ತಾ ಇದ್ದೀರಲ್ಲ, ಇದು ಹೋಗ್ತಾ ಇರೋದು ಗಗನಚುಕ್ಕಿ ಜಲಪಾತದ ಕಡೆಗೆ.
ಭರಚುಕ್ಕಿಗೆ ಎಂಟ್ರಿ ಕೊಟ್ಟಿದ್ದೀನಿ. ಭರಚುಕ್ಕಿ ಹೆಂಗಿದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನನ್ನ ಹಸ್ಬೆಂಡ್ ಆಗ್ಲೇ ಮುಂಚೆನೆ ಹೋಗಿ ನೋಡ್ತಾ ಇದ್ದಾರೆ ಬೋರ್ಡ್. ನೋಡ್, ಏನ್ ನೋಡ್ತಾ ಇದ್ದೀರಾ? ಹಾ
ಯಾರು ಜಲಪಾತೋತ್ಸವ ಮಾಡಿದ್ರಲ್ಲ ಎರಡ್ ಸಾವಿರದ ಏಳನೇ ಇಸ್ವಿಲೆ.
ಹಾ ಏನು ಜಲಪಾತೋತ್ಸವ ಶುರು ಮಾಡಿದ್ದು ಅವಾಗಿಂದ ಪ್ರತಿ ವರ್ಷ ಮಾಡ್ತಾರಾ?
ಒಂದೊಂದು ವರ್ಷ ಮಾಡಿಲ್ಲ, ಹಾಕ್ತಾರೆ ವರ್ಷ ವರ್ಷ. ಬಟ್ ಕೊರೋನಾ ಬಂದಾಗಿಂದ ಮಾಡ್ತಾ ಇಲ್ಲ.
ಹೌದಾ? ಯಾವ ಟೈಮಲ್ಲಿ ಮಾಡ್ತಾರ ಅದನ್ನ?
ಈ ಟೈಮಲ್ಲೇ ಮಾಡ್ಬೇಕಾಗಿರೋದು ಇದು, ಈಗ ಬಂದಲ್ವಾ.
ಹ್ಮ್ ವಾವ್, ಅದಕ್ಕಿಂತ ಇದು ಸೂಪರ್ ಆಗೈತಲ್ವಂದ್ರೆ. ನೋಡಿ ಫ್ರೆಂಡ್ಸ್, ಗಗನಚುಕ್ಕಿಗಿಂತ ಭರಚುಕ್ಕಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಚೆನ್ನಾಗಿದೆ, ಇದು ಒಂಥರ ಡಿಫ್ರೆಂಟ್ ಆಗಿದೆ.
ಇದೇ ನೋಡಿ ಭರಚುಕ್ಕಿ ಜಲಪಾತ. ಇಲ್ಲಿಂದಾನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಅನ್ನೋದು ನೋಡ್ಬೋದು.
ಭರಚುಕ್ಕಿ ದೃಶ್ಯ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಜಲಪಾತಗಳನ್ನ ನೋಡೋದೇ ಒಂಥರ
ನಾನು ಹೇಳ್ಬೇಕಾದ್ರೆ ನನ್ನ ವಾಯ್ಸ್ ಚೆನ್ನಾಗಿದೆ ಅನ್ಕೋತಾ ಇದ್ದೀನಿ. ಈ ಜಲಪಾತ ಸೌಂಡ್ಗೆ ನನ್ನ ವಾಯ್ಸೇ ಕೇಳಿಸ್ತಾ ಇಲ್ಲ.
ಎಷ್ಟ್ ಚೆನ್ನಾಗ್ ಕಾಣ್ತಾ ಇದೆ ಅಂತ. ಇದು ಅಂದಾಜ್ ಜಲಪಾತಗಳಿಗೆ ಜೀವ ಬಂದಿದೆ ಇವಾಗ. ತುಂಬಾ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ ಈ ದೃಶ್ಯ ನೋಡೋದಿಕ್ಕೆ, ಆನಂದಿಸ್ಕೊಂಡು.
ಇಂದ ಭರಚುಕ್ಕಿಗೆ ಏಯ್ಟ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಷ್ಟೇ ಇರುತ್ತೆ. ಗಗನಚುಕ್ಕಿ ಮಂಡ್ಯ ಜಿಲ್ಲೆಗೆ ಸೇರಿರುತ್ತೆ. ಭರಚುಕ್ಕಿ ಬಂದು ಚಾಮರಾಜನಗರ ಜಿಲ್ಲೆಗೆ ಸೇರಿರುತ್ತೆ. ಇಷ್ಟು ನನಗೆ ಗೊತ್ತಿರೋ ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್.
ಹ್ಮ್.